ನಮಸ್ಕಾರ ವಿದ್ಯಾರ್ಥಿಗಳೇ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ಸೆಕೆಂಡ್ ಪಿ ಯು ಸಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬರೆಯುತ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು good news ಅಂತಲೇ ಹೇಳ್ಬೋದು. ಆ, ಅದು ಏನು ತಿಳಿಸ್ಕೊಡ್ತಾ ಬರ್ತೇನೆ, ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಿರುವಂಥ ವಿದ್ಯಾರ್ಥಿ ತಪ್ಪದೆ subscribe ಮಾಡ್ಕೊಳ್ಳಿ ಹಾಗೂ ಹೆಚ್ಚುವರಿ ವಿಡಿಯೋಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡೋಲ್ಲ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ, ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ ಬನ್ನಿ. ಸೆಕೆಂಡ್ ಪಿ ಯು ಸಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲನೇ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಆ, ಒಂದು ಫಲಿತಾಂಶ ಅಥವಾ ಮೌಲ್ಯಮಾಪನ ಈ ಒಂದು ಎರಡು ವಿಚಾರಗಳಲ್ಲಿ ಆ, ಈ ಸಲ ಅಪ್ಡೇಟ್ ಇರುವಂಥದ್ದು ಏನಪ್ಪ ಅಂತಂದರೆ, ಆದಷ್ಟು ಬೇಗ ಆ, ಫಲಿತಾಂಶವನ್ನು ನೀಡಲು ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಆದಷ್ಟು ಬೇಗ ಫಲಿತಾಂಶವನ್ನು ನೀಡಲು ಸರ್ಕಾರ ಹೆಚ್ಚುವರಿ ಮೌಲ್ಯಮಾಪನ ಕೇಂದ್ರವನ್ನು ತೆರೆಯುತ್ತಿರುವಂಥದ್ದು. ಆ, ಬೇಗ ಬೇಗ ಎವ್ಯಾಲ್ಯೂಯೇಷನ್ ಕಾರ್ಯ ನಡೆಯುತ್ತೆ, ಬೇಗ ಬೇಗ ರಿಸಲ್ಟನ್ನು ನೀಡ್ತಾರೆ. ಇದಿಷ್ಟೇ ಒಂದು ಕಾರಣಕ್ಕಾಗಿ ಅಂದರೆ ಎಪ್ಪತ್ತೈದಕ್ಕೆ ಆ, ಒಂದು ಮೌಲ್ಯಮಾಪನ ಕೇಂದ್ರಗಳನ್ನು ಇರಿಸಿರುವಂಥದ್ದು, ಹೆಚ್ಚುವರಿಯಾಗಿ ಮಾಡಿರುವಂಥದ್ದು ಮೌಲ್ಯಮಾಪನ ಈ ಹಿಂದೆ ಹೋಲಿಸಿದರೆ. ಆದ್ದರಿಂದ ಒಂದು ಏಪ್ರಿಲ್ ಹತ್ತನೇ ತಾರೀಕಿನ ಒಳಗಡೆ ನಿಮಗೊಂದು ರಿಸಲ್ಟನ್ನು ನೀವು ನೋಡ್ಕೊಳ್ಬೋದಾಗಿದೆ. ಸೊ ಆದಷ್ಟು ಬೇಗ ರಿಸಲ್ಟ್ ಬರುವಂತಹ ಒಂದು ಸೂಚನೆ ಇರುವಂಥದ್ದು. ಸೊ ಇದೊಂದು ವಿದ್ಯಾರ್ಥಿಗಳಿಗೆ good news ಅಂತಲೇ ಹೇಳ್ಬೋದು. ಎಪ್ಪತ್ತೈದು ಮೌಲ್ಯಮಾಪನ ಕೇಂದ್ರಗಳನ್ನು ತೆಗೆದಿರುವುದರಿಂದ ಬೇಗ ಎವ್ಯಾಲ್ಯೂಯೇಷನ್ ಕಾರ್ಯ ನಡೆಸಿ ಬೇಗ ರಿಸಲ್ಟ್ ನೀಡುವಂತಹ ಒಂದು ಆ, ನಿರ್ಧಾರವನ್ನು ತೆಗೆದುಕೊಂಡಿದೆ ಸರ್ಕಾರ. ಸೊ ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ನಮ್ಮ ಚಾನಲ್ಗೆ ಇನ್ನೂ subscribe ಆಗದೆ ವಿಡಿಯೋ ನೋಡ್ತಿರುವಂತಹ ವಿದ್ಯಾರ್ಥಿ ಪದೇ subscribe ಮಾಡ್ಕೊಳ್ಳಿ. ಏನೇ ಡೌಟ್ ಇದ್ರೆ comment ಮೇಲೆ comment ಮಾಡಿ ಹಾಗೂ ನಮ್ಮ instagram page ಬಂದು ಪ್ರಶ್ನೆಗಳನ್ನ ಕೇಳಬಹುದು, ಉತ್ತರನ ಕೊಡಲು ಪ್ರಯತ್ನಿಸ್ತೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.